ಪ್ರಹ್ಲಾದ್ ಜೋಶಿ ಸರ್ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಆ ಕಾರ್ಯಕ್ರಮ ಮುಗಿದ ಮೇಲೆ DJ ಮೆರವಣಿಗೆ ಇದೆ ಹಾಗೂ ಭುವನೇಶ್ವರಿಯ ಪೂಜೆಯನ್ನ ಮೂರ್ತಿಗೆ ಸಂತೋಷ್ ಲಾಡ್ ಸರ್ ಅವರು ಚಾಲನೆ ಕೊಡಲಿದ್ದಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯ ಶಾಸಕರಾದಂಥ ಅಥವಾ ಧಾರವಾಡದ ಶಾಸಕರಾದಂಥ ಅರವಿಂದ್ ಬೆಲ್ಲದ್ ಸರು, ಆಮೇಲೆ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಹಾಗೂ ನವಲಗುಂದ ಮತಕ್ಷೇತ್ರದ ಶಾಸಕರಾದಂಥ NH Konareddy sir ಅವರು, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ BN Jagadish ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ. ಹಾಗೂ ಧಾರವಾಡದಲ್ಲಿರ್ತಕ್ಕಂಥ ಅನೇಕ ಗಣ್ಯಾತಿ ಗಣ್ಯತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಧಾರವಾಡದಾಗ ಈ ಧಾರವಾಡ ನಗರವನ್ನು ಸ್ವಚ್ಛ ಇಡಬೇಕಂತಂದ್ರೆ ಪೌರ ಕಾರ್ಮಿಕರು, ಆ ವಿಶೇಷವಾದಂಥ ಪೌರ ಕಾರ್ಮಿಕರಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ದೇಶವನ್ನ ಕಾಯುತ್ತಾ ವೀರ ಯೋಧರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಇಟ್ಕೊಂಡಿದ್ದೇವೆ. ರಾತ್ರಿ ಹಗಲು ಅನ್ನದೇ ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಆಟೋ ವ್ಯವಸ್ಥೆಯನ್ನು ಕೊಟ್ಟಂತ ಆಟೋ ಡ್ರೈವರ್ಗಳಿಗೆ ಹಾಗೂ ಒಂದು ಆಕ್ಸಿಡೆಂಟ್ ಮಾಡಿದಂಥ ಬಸ್ ಡ್ರೈವರ್ಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಂತ ಗುರುಮಾತೆಯರಿಗೆ ಹಾಗೂ ಒಂದು ರೈತರಿಗೆ, ಒಂದು 5 ಮಂದಿ ರೈತರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮ KCDಯ ಮಹಾದ್ವಾರದ ಮುಂದ್ಗಡೆ 23ನೇ ತಾರೀಕು ಮುಂಜಾನೆ 11:30ಗೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಇವತ್ತು ಪ್ರೆಸ್ ಮೀಟ್ ಮಾಡೇವೆ ಅಂತೇಳಿ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ತಾವು ಪ್ರಸಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಜಯ ಕರ್ನಾಟಕ ಸಂಘಟನೆ 2008ರಲ್ಲಿ ಮಾನ್ಯ ದಿವಂಗತ ಮುತ್ತಪ್ಪ ರೈ ಅವರು ಇದನ್ನ ಒಂದು 5 ಮಂದಿ ಸದಸ್ಯರೊಂದಿಗೆ ಈ ಸಂಘಟನೆಯನ್ನ ಹುಟ್ಟುಹಾಕಿದ್ರು. ಬರೀ 5 ಮಂದಿ ಸಂಘಟನೆ ಇರ್ತಕ್ಕಂಥ ಸದಸ್ಯರಿರ್ತಕ್ಕಂಥ ಈ ಸಂಘಟನೆ ಇವತ್ತು ಲಕ್ಷಾಂತರ ಸದಸ್ಯರೊಂದಿಗೆ 31 ಜಿಲ್ಲೆಯಲ್ಲಿ ಜಯ ಕನ್ನಡ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಎಲ್ಲಿ ಅನ್ಯಾಯವಾಗುತ್ತೋ ಅಲ್ಲಿ ನ್ಯಾಯ ದೊರಕಿಸುವ ಮೆಟ್ಟಿನಲ್ಲಿ ಈ ಸಂಘಟನೆ ನಡೀತಾ ಇದೆ ಸ್ನೇಹಿತರೆ. ಉದಾಹರಣೆ ಹೇಳ್ಬೇಕಂದ್ರೆ ಮಹದಾಯಿ ಹೋರಾಟಕ್ಕೆ ಮುತ್ತಪ್ಪ ರೈ ಅವರು 200 ವೆಹಿಕಲ್ ತಗೊಂಡ್ಬಂದು ರೈತರಿಗೆ ಒಂದು ಬೆಂಬಲವನ್ನು ಸೂಚಿಸಿದಂತ ಘಟನೆ ಇರ್ಬೋದು. ಏಕರೂಪ ಸಮಾನ ಶಿಕ್ಷಣಕ್ಕಾಗಿ ಪ್ರತಿಯೊಂದು ಜಿಲ್ಲೆಗೂ ನಮ್ಮ ಸಂಘಟನೆ ಒಂದು ತೇರನ್ನ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಏಕರೂಪ ಸಮಾನಕ್ಕಾಗಿ ಹೋರಾಟ ಮಾಡಿ ಅದನ್ನ ಜನರಿಗೆ ಒದಗಿಸಿಕೊಟ್ಟಂತಹ ದಿನ ಇದೆ ಸ್ನೇಹಿತರೆ. ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ಈ ಸಂಘಟನೆಯಿಂದ ನಿಮ್ಗೆ ಗೊತ್ತಿರಬೇಕು, ನಮ್ಮ ಬೈಪಾಸ್ ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಆಕ್ಸಿಡೆಂಟ್ ಹಾಕಿದ್ವಲ್ಲ, ಅದನ್ನ ನೋಡಿ ನೋಡಿ ನಮ್ಗೆ ರಗಡಾಗಿ ಲಾಸ್ಟಿಗೆ ಸಂಘಟನೆಯಿಂದ DC ಆಫೀಸ್ನಿಂದ ಬೈಪಾಸ್ ವರೆಗೆ ಪಾದಯಾತ್ರೆ ಇಟ್ಕೊಂಡ್ವಿ. ಆ ಪಾದಯಾತ್ರೆ ಎಷ್ಟು ಮಟ್ಟಕ್ಕೆ ಆತಂದ್ರೆ, ಈಗ ಬೈಪಾಸ್ ಮ್ಯಾಕ್ಸಿಮಮ್ ಸುಧಾರಣೆ ಆಗ್ತಾ ಇದೆ, ಮ್ಯಾಕ್ಸಿಮಮ್ ಏಟ್ವೇ ಆಗಿದೆ. ಜನರಿಗೆ ಒಂದು ಒಳ್ಳೇದು ಮಾಡಿದಂಥ ಕಾರ್ಯಕ್ಕೆ ನಮ್ಮ ಸಂಘಟನೆ ಮ್ಯಾಕ್ಸಿಮಮ್ ವರ್ಕ್ ಮಾಡಿದೆ. ದಯವಿಟ್ಟು ಮಾಧ್ಯಮ ಮಿತ್ರರು 23ನೇ ತಾರೀಕಿಗೆ ಏನು DJ ಅನ್ನೋ ಮೆರವಣಿಗೆ ಇದೆಯಲ್ಲ, KCD ವೃತ್ತದಿಂದ ಜುಬ್ಲಿ ಸರ್ಕಲ್ಲು, ಕಾರ್ಪೊರೇಷನ್ ಸರ್ಕಲ್ಲು ಹಾಗೂ ಅಂಜುಮನ್ ಸರ್ಕಲ್ಲು, ವಿವೇಕಾನಂದ ಸರ್ಕಲ್ಲು, KCC bank ಸರ್ಕಲ್ನಿಂದ ಬೂಸಪ್ಪ ಚೌಕ್ ಮುಕ್ತಾಯಗೊಳ್ತೈತಿ. ಅದಕ್ಕೆ ತಾವು ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.